ಹಾಗಾದ್ರೆ ಮಾಜಿ ಸಚಿವ ಜನಾರ್ದನ್ ರೆಡ್ಡಿಗೆ ಮುಂದಿರುವಂತಹ ಹಾದಿಗಳೇನು, ಆಯ್ಕೆ ಏನೇನು? ಹಾಗಾದ್ರೆ ಸಿಬಿಐ ಕೋರ್ಟ್ನ ತೀರ್ಪನ್ನ ಪ್ರಶ್ನಿಸಿ ಅವರು ಹೈಕೋರ್ಟ್ ಮೊರೆ ಹೋಗುವ ಸಾಧ್ಯತೆಗಳಿದ್ದಾವೆ. ಹೈಕೋರ್ಟ್ನಲ್ಲಿ ಸಿಬಿಐಗೆ ತಡೆ ನೀಡಿದ್ರೆ ರೆಡ್ಡಿಗೆ ಕೊಂಚ ರಿಲೀಫ್ ಸಿಗಬಹುದು. ಶಾಸಕ ಸ್ಥಾನ ಕಳೆದುಕೊಳ್ಳುವ ಭೀತಿಯಿಂದ ರೆಡ್ಡಿ ಕೊಂಚ ದೂರ ಆಗ್ಬಹುದು. ಹೈಕೋರ್ಟ್ ಸಿಬಿಐ ತೀರ್ಪು ಎತ್ತಿ ಹಿಡಿದ್ರೆ ರೆಡ್ಡಿಗೆ ಜೈಲೇ ಫಿಕ್ಸು. ಮತ್ತೆ ಜೈಲಲ್ಲಿ ಮುದ್ದೆ ಮುರಿಬೇಕಾಗತ್ತೆ. ಶಾಸಕ ಸ್ಥಾನದ ಮೇಲೂ ಕೂಡ ಈ ಸಿಬಿಐ ತೀರ್ಪು ತೂಗುಗತ್ತಿ ಆಗುವಂತಹ ಎಲ್ಲ ಸಾಧ್ಯತೆಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಅಂದ್ರೆ ಇಲ್ಲಿ ಅವಕಾಶಗಳಿದಾವೆ. ಎಲ್ಲ ಕೇಸುಗಳಲ್ಲೂ ಕೂಡ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ. ಹಾಗಾಗಿ ಇದರಲ್ಲೂ ಕೂಡ ಇದೆ. ಈಗ ಹೈಕೋರ್ಟ್ನಲ್ಲಿ ಅವರು ಸಿ ಬಿ ಐಗೆ ಈ ಆದೇಶಕ್ಕೆ ಏನಾದರೂ ತಡೆ ಒಡ್ಡಿದ್ರೆ ಕೊಂಚ ರಿಲೀಫ್ ಆಗ್ಬೋದು, ಶಾಸಕ ಸ್ಥಾನದಿಂದಲೂ ಕೂಡ ಅವರು ಬಚಾವ್ ಆಗ್ಬೋದು. ಈಗ ಅವ್ರಿಗೇನಾದರೂ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಯಿತು ಅಂತ ಹೇಳಿದ್ರೆ ಖಂಡಿತ ಅವರು ತಮ್ಮ ಶಾಸಕ ಸ್ಥಾನವನ್ನ ಕಳೆದುಕೊಳ್ಳಬೇಕಾಗತ್ತೆ. ಆರು ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ. ಸಿಬಿಐ ಆದೇಶವನ್ನ ಪ್ರಶ್ನೆ ಮಾಡಿ ರೆಡ್ಡಿ ಹೈಕೋರ್ಟ್ ಮೊರೆ ಹೋಗೋ ಸಾಧ್ಯತೆಗಳು. ರೆಡ್ಡಿ ಹೈಕೋರ್ಟ್ನಲ್ಲಿ ಗೆಲುವು ಸಾಧಿಸಿದ್ರೆ ಸಿಬಿಐ ಮತ್ತೆ ತಂತ್ರವನ್ನ ಹೆಣೆಯುತ್ತೆ. ಸುಪ್ರೀಂನಲ್ಲಿ ವಾದಿಸೋದಕ್ಕೆ ಸಿಬಿಐ ಮುಂದಾಗುತ್ತೆ. ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ಅಡಗಿದೆ ರೆಡ್ಡಿ ಭವಿಷ್ಯ. ರೆಡ್ಡಿ ಹೈಕೋರ್ಟ್ನಲ್ಲಿ ಗೆಲುವು ಸಾಧಿಸಿದ್ರೆ ಸಿಬಿಐ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಮತ್ತೆ ತಂತ್ರಗಾರಿಕೆನ ಹೆಣೆಯುತ್ತೆ. ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದಾಗ್ತಾರೆ, ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸ್ತಾರೆ, ರೆಡ್ಡಿ ಅರ್ಜಿಯನ್ನ ವಜಾಗೊಳಿಸಿ ಅಂತ ಹೇಳಿ. ಹಾಗಾಗಿ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಮೇಲೆ ರೆಡ್ಡಿ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ. ಈ ಹಿಂದೆನೂ ಕೂಡ ಮೈನಿಂಗ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಗಿ ಅಲ್ಲಿ ಸಾಕಷ್ಟು ರೀತಿಯ ಬೆಳವಣಿಗೆಗಳಾಯಿತು. ಅದಾದ ಮೇಲೆ ಜಾಮೀನಿನ ಮೇಲೆ ಹೊರಬಂದರು. ಮೂರುವರೆ ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ ಏನು ಬಳ್ಳಾರಿಗೆ ಅವ್ರಿಗೆ ನಿರ್ಬಂಧವನ್ನು ಈಗಲೂ ಕೂಡ ಅದು ಆದೇಶ ಹಾಗೆ ಇದೆ. ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಸಾಧ್ಯ ಆಗ್ತಾ ಇಲ್ಲ. ಈಗ ಹೈಕೋರ್ಟ್ನಲ್ಲಿ ಅವರಿಗೆ ಆರಂಭದ ಅವಕಾಶಗಳಿದ್ದಾವೆ ಈ ಪ್ರಕರಣದಿಂದ ಹೊರಬರಲಿಕ್ಕೆ. ಅಲ್ಲಿ ಹೈಕೋರ್ಟ್ ಏನಾದರೂ ಅವರ ಅರ್ಜಿಯನ್ನ ಶಿಪ್ ಅಂದ್ರೆ ಅವರ ಅರ್ಜಿಯನ್ನ ಪುರಸ್ಕಾರ ಮಾಡಿ ವಿಚಾರಣೆಯನ್ನ ಕೈಗೆತ್ಕೊಳ್ತು, ಇವ್ರ ಪರವಾಗಿ ಏನಾದರೂ ಆದೇಶ ಬಂತು ಅಂತ ಹೇಳಿದ್ರೆ ಅದರಿಂದ ಅವರು ಬಚಾವಾಗಬಹುದು. ಅಲ್ಲೂ ಕೂಡ ಅವ್ರಿಗೆ ಹಿನ್ನಡೆ ಆಯಿತು ಅಂತ ಹೇಳಿದ್ರೆ ಖಂಡಿತ ಅವರು ಶಾಸಕ ಸ್ಥಾನವನ್ನ ಕಳ್ ಕಳ್ಕೊಳ್ಬೇಕಾಗತ್ತೆ. ಸಿ ಬಿ ಐ ಮತ್ತೆ ಅಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುತ್ತೆ. ರೆಡ್ಡಿಗೂ ಕೂಡ ಅವಕಾಶಗಳಿದಾವೆ ಸುಪ್ರೀಂ ಕೋರ್ಟ್ಗೆ ಹೋಗಲಿಕ್ಕೆ.
ಅಲ್ಲಿ ಏನಾದರೂ ಹಿನ್ನಡೆ ಆಯಿತು ಅಂತಂದ್ರೆ janardhan reddy ಮತ್ತೆ ಜೈಲು ಶಿಕ್ಷೆ, ಮತ್ತೆ ಜೈಲಿಗೆ ಹೋಗೋದು ಕನ್ಫರ್ಮ್. ಅದು ಆಲ್ರೆಡಿ ಏಳು ವರ್ಷ ಅವರಿಗೆ ಜೈಲು ಶಿಕ್ಷೆ ಪ್ರಕಟ ಆಗಿದೆ. ಬಹಳ ಸ್ಟ್ರಾಂಗ್ ಆಗಿರುವಂತಹ ಎವಿಡೆನ್ಸ್ಗಳು ಸಿ ಬಿ ಐನಲ್ಲಿದ್ದಾವೆ. ಯಾಕಂದರೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಾವು ಗಮನಿಸ್ತಾ ಬಂದರೆ ಈ ಪ್ರಕರಣ ಈಗ ಮುನ್ನೆಲೆಗೆ ಬಂದಿರ್ಬೋದು. ಆದರೆ ಸಿ ಬಿ ಐ ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ ತನಿಖೆಯನ್ನು ಮಾಡಿ ತಮ್ಮದೇ ಆದಂತಹ ವರದಿಯನ್ನು ಕೂಡ ರೆಡಿ ಮಾಡಿ ಕೋರ್ಟ್ಗೆ ಸಲ್ಲಿಕೆಯನ್ನು ಮಾಡಿದೆ. ಹಾಗಾಗಿನೇ ಯಾವ ಆಧಾರದ ಮೇಲೆ ಇವರು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸ್ತಾರೆ, ವಕೀಲರ ಪ ವಕೀಲರನ್ನ ಇಟ್ಕೊಂಡು ನೋಡಬೇಕು. ಸಿ ಬಿ ಐ ಆದೇಶವನ್ನು ಪ್ರಶ್ನಿಸಿ ಇವರು ಕೋರ್ಟ್ ಮೊರೆ ಹೋಗಲಿಕ್ಕೆ ಅವಕಾಶ ಇದೆ ಹೈಕೋರ್ಟ್ ಆರಂಭದಲ್ಲಿ. ಅಲ್ಲಿ ಅವ್ರಿಗೇನಾದರೂ ತಡೆ ಸಿಕ್ಕರೆ ರಿಲೀಫ್ ಸಿಗುತ್ತೆ, ಇಲ್ಲದೆ ಇದ್ರೆ ಶಾಸಕ ಸ್ಥಾನ ರದ್ದಾಗುತ್ತೆ. ಅದಾದ ಮೇಲೆ ಸಿ ಬಿ ಐನವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗ್ತಾರೆ, ಇವರು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವ ಅವಕಾಶಗಳಿದ್ದಾವೆ. ಅಲ್ಲಿ ಇವ್ರಿಗೇನಾದರೂ ಕಾನೂನಾತ್ಮಕವಾಗಿ ಹಿನ್ನಡೆ ಆಯಿತು ಅಂತ ಹೇಳಿದ್ರೆ janardhan reddyಗೆ ಮತ್ತೆ ಜೈಲಿಗತಿ ಆಗುತ್ತೆ. ಕರ್ನಾಟಕದಿಂದ ಆಂಧ್ರಕ್ಕೆ ಅದಿರನ್ನ ಕಳಿಸಿರುವಂತಹ ಬಹುದೊಡ್ಡ ಹಗರಣ ಇದು. ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತಹ ಆರೋಪ ಇವ್ರ ಮೇಲಿತ್ತು. ಒಟ್ಟು ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆದಾಯ ಇವರೆಲ್ಲರೂ ನಾಲ್ಕು ಜನ ಸೇರಿಕೊಂಡು ಗಳಿಸಿದ್ದಾರೆ ಅನ್ನುವಂತಹ ಆರೋಪ. ಸಿಬಿಐ ಕೋರ್ಟ್ ಆದೇಶ ಕೊಡ್ತಾ ಇದ್ದಂತೆ ರೆಡ್ಡಿ ಇದ್ದಲ್ಲಿಯೇ ಕುಸಿದು ಬಿದ್ದಿದ್ದಾರೆ. ವಿಲ ವಿಲ ಅಂತ ಒಂದು ಕ್ಷಣ ಬೆಚ್ಚಿ ಬಿಟ್ಟಿದ್ದಾರೆ ಅವರು, ಕುಸಿದು ಹೋಗ್ಬಿಟ್ಟಿದ್ದಾರೆ. ಸಿಬಿಐ ಕೋರ್ಟ್ನ ಈ ಆದೇಶವನ್ನ ಕೇಳಿ ಮೂರು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಯಾಗಿರೋದ್ರಿಂದಾಗಿ ರೆಡ್ಡಿಗೆ ಜೈಲೇ ಫಿಕ್ಸು. ಈ ಹಿಂದೆ ಮೂರುವರೆ ವರ್ಷ ಜೈಲು ವಾಸ ಅನುಭವಿಸಿದ್ರು ರೆಡ್ಡಿ. ಈಗ ಮತ್ತೆ ಮೂರುವರೆ ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಲೇಬೇಕು. ಕಾನೂನಿನ ಪ್ರಕಾರ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆದ್ರೆ ಶಾಸಕ ಸ್ಥಾನ ಅನರ್ಹ ಆಗುತ್ತೆ. ರೆಡ್ಡಿ ಶಾಸಕ ಸ್ಥಾನಕ್ಕೆ ಸಿಬಿಐ ತೀರ್ಪು ಕುತ್ತನ್ನ ತಂದಿದೆ. ನೋಡಿ, ಇಲ್ಲಿ ಕಾನೂನಾತ್ಮಕವಾಗಿ ನಾವು ನೋಡ್ಬೇಕಾಗತ್ತೆ. ಮೂರು ವರ್ಷಕ್ಕಿಂತ ಹೆಚ್ಚೇನಾದ್ರೂ ಶಿಕ್ಷೆ ಪ್ರಮಾಣ ಇದ್ರೆ ಅಲ್ಲಿ ಅನುಭವಿಸಲೇಬೇಕಾಗತ್ತೆ ಜೈಲು ಶಿಕ್ಷೆಯನ್ನ. ಈಗ ಮತ್ತೆ ಅದೇ ಹಿಂದೆ ಮೂರುವರೆ ವರ್ಷ ಜೈಲಿಗೆ ಹೋಗಿ ಬಂದ್ರಲ್ಲ, ಅದು ರಿಪೀಟ್ ಆಗುತ್ತಷ್ಟೇ. ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆದ್ರೆ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ, ಅನರ್ಹರಾಗ್ತಾರೆ. ನೋಡಿ, ಗಾಲಿ janardhan reddy ಮೈನಿಂಗ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ಬಾರಿಗೆ ಬಹುದೊಡ್ಡ ಆಘಾತವನ್ನ ಎದುರಿಸುವಂತಾಗಿದೆ.
ಮೂರುವರೆ ವರ್ಷಕ್ಕಿಂತ ಅಂದ್ರೆ ಎರಡು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಯಾದರೆ ಶಾಸಕ ಸ್ಥಾನ ಅನರ್ಹ ಆಗುತ್ತೆ. ಅದು ಯಾವುದೇ ಜನಪ್ರತಿನಿಧಿ ಇರ್ಬೋದು, ಎಂ ಪಿ ಆಗಿರ್ಬೋದು ಅಥವಾ ಎಮ್ ಎಲ್ ಎ ಆಗಿರ್ಬೋದು. ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಇದು ಬಹಳ ಗಂಭೀರವಾದಂಥ ಕೇಸ್ ಆಗಿರೋದ್ರಿಂದಾಗಿ ಮತ್ತು ಅವರಿಗೆ ಏಳು ವರ್ಷ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿರೋದ್ರಿಂದಾಗಿ ಅವ್ರಿಗೆ ಕಾನೂನಾತ್ಮಕವಾದಂತಹ ಆಯ್ಕೆಗಳು ಇದ್ರೂ ಕೂಡ ಅಲ್ಲಿ ಅವರು ಗೆಲುವನ್ನ ಸಾಧಿಸೋದು ಬಹಳ ಕಷ್ಟ ಇದೆ. ಈಗ ಮತ್ತೆ janardhan reddy ಮೂರುವರೆ ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಲೇಬೇಕಾಗಿದೆ. ಅಂದ್ರೆ ಶಾಸಕ ಸ್ಥಾನಕ್ಕೂ ಕೂಡ ಇಲ್ಲಿ ಕುತ್ತು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಏಳು ವರ್ಷಗಳ ಕಾಲ ಶಿಕ್ಷೆಯ ಪ್ರಮಾಣ ಇರೋದ್ರಿಂದಾಗಿ ಈಗ ಎರಡು ವರ್ಷ ಅಥವಾ ಮೂರು ವರ್ಷ ಇದ್ದಿದ್ರೆ ಅಲ್ಲಿ ಏನಾದರೂ ಹೋರಾಟವನ್ನ ಮಾಡಿದ್ರೂ ಕೂಡ ಅವರಿಗೆ ಸ್ವಲ್ಪ ರಿಲೀಫ್ ಸಿಗುವಂತ ಸಾಧ್ಯತೆಗಳು ಇರ್ತಾ ಇತ್ತು. ಆದರೆ ಈಗ ಶಿಕ್ಷೆಯ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದಾಗಿ, ಏಳು ವರ್ಷ ಇರೋದ್ರಿಂದಾಗಿ ಹಾಗೂ ಹೀಗೂ ಮೂರುವರೆ ವರ್ಷ ಜೈಲು ಶಿಕ್ಷೆಯನ್ನ janardhan reddy ಕಳೀಲೇಬೇಕಾಗಿದೆ. ನೋಡಿ, ಈಗ ನಾಂಪಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಈ ತೀರ್ಪನ್ನ ಪ್ರಕಟವನ್ನ ಮಾಡಿದೆ. ರೆಡ್ಡಿ ಮತ್ತು ಅವರ ಅತ್ಯಾಪ್ತರಾಗಿದ್ದಾರೆ ಎಲ್ಲರೂ ಕೂಡ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿಗೆ ಈಗ ಮತ್ತೊಂದು ಕಾನೂನಾತ್ಮಕವಾದಂಥ ಬಹುದೊಡ್ಡ ಉರುಳು. ಅವರ ರಾಜಕೀಯ ಭವಿಷ್ಯ ಮಂಕಾಗುತ್ತೆ. ಅವರ ವೈಯಕ್ತಿಕ ಜೀವನವೂ ಕೂಡ ಆಲ್ರೆಡಿ ನೊಂದು ಬೆಂದು ಹೋಗಿದ್ದಾರೆ. ಮತ್ತೆ ಬ್ಯಾಕಪ್ ಆಗ್ತಾ ಇದ್ರು. ಆದರೆ ಈಗ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಪ್ರಕಟ ಆಗಿರೋದ್ರಿಂದಾಗಿ ಅದಿರು ಹಗರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿಗೆ ಮತ್ತೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅವರ ಅಭಿಮಾನಿಗಳಿಗೆ, ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಇದು ಬಿಗ್ ಶಾಕ್ ಅಂತ ಹೇಳಬಹುದು. ಎಂ ಎಲ್ ಎ ಆಗಿದ್ರು ಅವರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಳ್ಳಾರಿಯಿಂದ ನೇರ ಸಂಪರ್ಕದಲ್ಲಿ. ಸಿದ್ದು, ನೋಡ್ತಾ ಇದ್ದೀವಿ, ಗಣಿ ದಣಿ ಜನಾರ್ದನ್ ರೆಡ್ಡಿಗೆ ಎರಡನೇ ಬಾರಿಗೆ ಮರ್ಮಾಘಾತ ಎದುರಾಗಿದೆ. ಅದು ಅಕ್ರಮ ಗಣಿಗಾರಿಕೆಯಲ್ಲೇ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ನಿಜಕ್ಕೂ ಅವರ ರಾಜಕೀಯ ಜೀವನಕ್ಕೂ ಇದು ದೊಡ್ಡ ಹೊಡೆತ ಕೊಡುತ್ತೆ. ಅದಾದ್ಮೇಲೆ ಅವರ ವೈಯಕ್ತಿಕ ಜೀವನಕ್ಕೂ ಎಫೆಕ್ಟ್ ಆಗುತ್ತೆ. ಸದ್ಯಕ್ಕೆ ಬಳ್ಳಾರಿಯಲ್ಲಿ ಯಾವ ರೀತಿಯ ಟಾಕ್ಗಳು ಕೇಳಿ ಬರ್ತಾ ಇದೆ, ಅವರ ಅಭಿಮಾನಿಗಳಿಗೆ, ಅವರ ಆಪ್ತರು, ಕಾರ್ಯಕರ್ತರು ಯಾವ ರೀತಿ ಶಾಕ್ಗೆ ಒಳಗಾಗಿದ್ದಾರೆ?